ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಸುನೀಲ್ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಬಂದ್ಬಿಟ್ಟು ಇನ್ನೊಂದು ಅಪ್ಲಿಕೇಶನ್ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಈ ಅಪ್ಲಿಕೇಶನ್ ನೇಮ್ ಬಂದು Sullivan Finder ಅಂತ. ನೀವು ಯಾರು ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ ಫ್ರೆಂಡ್ಸ್. ಸಲ್ವನ್ ಪ್ಲಸ್ ಅಂತ ಕೂಡ ಒಂದು ಅಪ್ಲಿಕೇಶನ್ ಇದೆ, ಹಾಗೆ Sullivan Finder ಅಂತ ಒಂದು ಅಪ್ಲಿಕೇಶನ್ ಇದೆ. ಇವೆರಡಕ್ಕೂ ಏನು ಡಿಫ್ರೆಂಟು, ಅದು ಇದು ಚೇಂಜಸ್ ಇದೆ ಫ್ರೆಂಡ್ಸ್. ಸಲ್ವನ್ ಪ್ಲಸ್ ಬಗ್ಗೆನೂ ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಿ. ಅದು ಯಾರು ನೋಡಿಲ್ಲ ಅಂದರೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ನಾವು ಆ ಚಾನಲ್ ಆ ವಿಡಿಯೋ ಲಿಂಕ್ನ ಕೊಟ್ಟಿರ್ತೀವಿ, ನೀವು ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಬಂದು Sullivan Finder ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಬರ್ತೀನಿ. ಈ ಆ್ಯಪ್ಸು ನಿಮಗೆ ಏನು ಯೂಸ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ನೀವೇನಾರ ನಮ್ಮ ವಾಟ್ಸಪ್ ಗ್ರೂಪ್ಗೆ ಏನಾರು ಜಾಯ್ನ್ ಆಗಬೇಕಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕು ಅಥವಾ ಹಾಗೆ ನಮ್ಮ ನಂಬರ್ ಕೂಡ ಕೊಟ್ಟಿರ್ತೇವೆ, ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು ಫ್ರೆಂಡ್ಸ್. ಹಾಗೆ ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಈ ಟ್ಯುಟೋರಿಯಲ್ನ ಸ್ಟಾರ್ಟ್ ಮಾಡೋಣ.
Hello friends. If you like the technology information we provide, then subscribe to our YouTube channel. Also, if you want to join our WhatsApp group, you can call this number six three six one zero six seven nine three six.
Okay friends, ಇವಾಗ Sullivan Finder ಆ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿ ಅದನ್ನ ಯಾವ ಥರ ಯೂಸ್ ಮಾಡೋದಂತ ತಿಳ್ಕೊಳ್ಳೋಣ.
Spoken feedback is on.
ಇವಾಗ ನಾನು ಗೂಗಲ್ ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ. ನಾವು ಡೈರೆಕ್ಟಾಗಿ ಗೂಗಲ್ ಪ್ಲೇಸ್ಟೋರ್ ಮೂಲಕ ಇನ್ಸ್ಟಾಲ್ ಮಾಡೋಣ.
Home. System launcher. WhatsApp has eighty notif. YouTube Tele Laser five. Google Hand Crit. Play Store has eleven notification. Play Store. eighty-five play points available. eighty-five play points available. eighty-five play. Search Google Play button.
Okay friends, ನಿಮಗೆ ನೀವು Sullivan Finder ಅಂತ ನೀವು ಸರ್ಚ್ ಮಾಡಿದ್ರು ಕೂಡ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಹಾಗೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಕೂಡ ಪಿನ್ ಮಾಡಿರ್ತೀವಿ ಈ ಅಪ್ಲಿಕೇಶನ್ನ. ನೀವು ಕೂಡ ನಮ್ಮ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಜಾಯ್ನ್ ಆಗಿ ಪಡ್ಕೋಬೋದು ಈ ಅಪ್ಲಿಕೇಶನ್ನ. ಓಕೆ, ನಾವಿಲ್ಲಿ ಸರ್ಚ್ ಮಾಡೋಣ.
Voice search Google Play. Edit box. Search apps. Sullivan Finder. Google Play Store pasted from your clipboard.
okay,
Search.
Search ಮಾಡೋಣ.
Navigate up button. Keyboard hidden.
Okay, best. ನಾವು ಸರ್ಚ್ ಮಾಡಿದ ತಕ್ಷಣ ನಮಗೆ ಫಸ್ಟಲ್ಲೇ ಬರುತ್ತೆ Sullivan Finder ಅಂತ.
Sullivan Finder. Installed. List. Sullivan Finder aids visually impaired users in perceiving their environment.
Okay, visually ಇಂಪೇರ್ ಅಂತಲೇ ಬರುತ್ತೆ, ನಿಮ್ಗೆ ಆರಾಮಾಗಿ ಸಿಗುತ್ತೆ. Sullivan Finder ಅಂತ ನೀವು ವಾಯ್ಸ್ ಸರ್ಚಲ್ಲಿ ಕೂಡ ಕೂಡ ಎಲ್ಲರೂ ನಿಮಗೆ ಸಿಗುತ್ತೆ.
Red circle dressing room. Navigate up. But search Google Play button.
already ನಾನು ಒಂದು ಮೂರು ದಿವಸದಿಂದ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಒಂದು ತ್ರೀ ಡೇಸಿಂದ ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡು ಯೂಸ್ ಕೂಡ ಮಾಡ್ತಾಯಿದ್ದೀನಿ. ಯಾವುದೇ ಪ್ರಾಬ್ಲಮ್ ಕೂಡ ಇಲ್ಲ, ಯಾವ ಚೆನ್ನಾಗಿ ಕೂಡ ವರ್ಕ್ ಆಯ್ತೈತೆ. ಓಕೆ, ಇವಾಗ ನಾವು ಓಪನ್ ಮಾಡೋಣ.
More. Sullivan two.
Or uninstall. Open. Button.
Okay friends, ಯಾರು ಫಸ್ಟ್ ಟೈಮು ಇದನ್ನ ಇನ್ಸ್ಟಾಲ್ ಮಾಡ್ತಾ ಇದ್ದೀರಾ, ನೀವು ಫಸ್ಟ್ ಟೈಮ್ ಏನು ಮಾಡಬೇಕಂದ್ರೆ ನೀವು ಅಲ್ಲಿ ಗೂಗಲ್ ಅಂತ ಬರುತ್ತೆ, ಗೂಗಲ್ ಮೂಲಕ ನೀವು ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದರೆ ಸಾಕು, ನಿಮಗೆ ಈ ಅಪ್ಲಿಕೇಶನ್ನು ಓಪನ್ ಆಗುತ್ತೆ. ಆಲ್ರೆಡಿ ನಾನು ಗೂಗಲಿಂದ ಎಲ್ಲ ಲಾಗಿನ್ ಆಗಿದ್ದೇನೆ. ಇದ್ರ ಮೇಲೆ ಓಪನ್ ಮಾಡಿದ್ರೆ ಇದು ಮೇನ್ ಪೇಜ್ ಬರುತ್ತೆ.
Sullivan Finder. Setting. Button. Out of list.
Okay friends, ನಾವು ಓಪನ್ ಮಾಡಿದ ತಕ್ಷಣ ನಮ್ಮ ಕರ್ಸರ್ ಬಂದು ಸೆಟ್ಟಿಂಗ್ ಮೇಲೆ ಕರ್ಸರ್ ಹೋಗುತ್ತೆ. ಈ ಸೆಟ್ಟಿಂಗ್ಸಲ್ಲಿ ಹೇಳ್ಕೊಳ್ಳುವಂಥ ಆಪ್ಷನ್ಸ್ ಏನು ಏನೂ ಇಲ್ಲ, ಅದೇನು ಡಿಫಾಲ್ಟ್ ಆಗಿರುತ್ತೆ ಅದೇ ಥರ ಬಿಟ್ಬಿಡಿ. ಅದರಲ್ಲಿ ಚೇಂಜ್ ಮಾಡೋ ಇಂಪಾರ್ಟೆಂಟ್ ಅಂತ ಆಪ್ಷನ್ಸ್ ಏನೂ ಇಲ್ಲ. ಅದರಿಂದ ಇದನ್ನ ಸೆಟ್ಟಿಂಗ್ ಬಗ್ಗೆ ಸ್ಕಿಪ್ ಮಾಡ್ತೀನಿ. ಸೆಟ್ಟಿಂಗ್ಸಲ್ಲಿ ಕೂಡ ನೀವೇನು ಕೂಡ ಚೇಂಜ್ ಮಾಡ್ಕೋಬೇಡಿ, ಅದೇನು ಡಿಫಾಲ್ಟ್ ಏನಿದೆ ಅದು ಹಂಗೆ ಬಿಟ್ಬಿಡಿ. ಓಕೆ, ಇಲ್ಲಿ ಒಂದಷ್ಟು ಟ್ಯಾಬ್ಗಳು ಸಿಗ್ತವೆ ನಮಗೆ. ಯಾವ್ಯಾವ ಟ್ಯಾಬ್ ಅಂತ ನಿಮಗೆ ತೋರಿಸ್ಬಿಡ್ತೀನಿ.
Ask the A I. Enlist.
Ask U A I ಅಂತ ಇದು. ಇವಾಗ ನಿಮಗೆ ಗೊತ್ತಿರ್ಬೋದು, ಎಲ್ಲ ಅಪ್ಲಿಕೇಶನಲ್ಲೂ ಕೂಡ ಇದನ್ನ ಆ್ಯಡ್ ಮಾಡಿದ್ದಾರೆ.
WhatsApp. Checking. Spoken feedback is off.
ಏನೂ ಇಲ್ಲ ಫ್ರೆಂಡ್ಸ್, ಇದು ನಾವೇನಾರ ಕ್ವಶನ್ ಕೇಳಿದ್ರೆ ನಮಗೆ ಆನ್ಸರ್ ಕೊಡುತ್ತೆ. ಇವಾಗ ಅದ್ರ ಬಗ್ಗೆ ಜಾಸ್ತಿ ಹೇಳೋ ಅವಶ್ಯಕತೆ ಏನೂ ಇಲ್ಲ, ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ ಇದು ಎ ಐ ಏನೇ ಕ್ವಶನ್ ಕೇಳಿದ್ರು ನಮಗೆ ಆನ್ಸರ್ ಕೊಡುತ್ತೆ. ಇವಾಗ ಎಲ್ಲದ್ರಲ್ಲೂ ಕೂಡ ಎಲ್ಲ ಅಪ್ಲಿಕೇಶನಲ್ಲಿ ಕೂಡ ಇದನ್ನ ಎ ಐನ ಆ್ಯಡ್ ಮಾಡ್ತಾ ಬರ್ತಾ ಇದ್ದಾರೆ. ನಿಮಗೂ ಗೊತ್ತಿರ್ಬೋದು, ಇವಾಗ ರೀಸೆಂಟಾಗಿ ವಾಟ್ಸಪ್ಪಲ್ಲಿ ಕೂಡ ಬಂದಿದೆ, ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ.
Spoken feedback is on.
okay, Next tab ಏನಿದೆ ಅಂತ ತಿಳ್ಕೊಳ್ಳೋಣ.
Walking and safety.
Walking and safety ಅಂತ ಇದೆ. ನಾವು ವಾಕಿಂಗ್ ಮಾಡುವಾಗ ಏನು ಸೇಫ್ಟಿ ಕೊಡುತ್ತೆ ಅಂತ ಇದನ್ನು ಕೂಡ ನಾವು ಪ್ರಾಕ್ಟಿಕಲಾಗಿ ನೋಡೋಣ.
Shopping.
Shopping ಅಂತ ಇದೆ ಇನ್ನೊಂದು ಟ್ಯಾಬು. ಈ ಶಾಪಿಂಗ್ ಟ್ಯಾಬಲ್ಲಿ ಏನೇನು ಏನು ಯೂಸ್ ಆಗುತ್ತೆ ಈ ಶಾಪಿಂಗ್ ಟ್ಯಾಬ್ ಅಂತಲೂ ನೋಡೋಣ ನೆಕ್ಸ್ಟು.
Restaurant.
Okay friends, ಇಲ್ಲಿ ರೆಸ್ಟೋರೆಂಟ್ಸ್ ಅಂತ ಇದೆ. ಇದರಲ್ಲಿ ಏನೇನು ಆಪ್ಷನ್ಸ್ ಬರುತ್ತೆ ಅಂತಲೂ ನಾವು ತಿಳ್ಕೊಳ್ಳೋಣ, ಎಲ್ಲ ಪ್ರಾಕ್ಟಿಕಲಾಗಿ ಎಕ್ಸ್ಪ್ಲೋರ್ ಮಾಡೋಣ.
My page.
Okay, my page ಅಂತ ಇದೆ, ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ.
Community.
Community ಇದೆ, ಇದು ಅಷ್ಟೇ.
Help.
Help ಇದೆ, ಏನಾರ ಅಪ್ಡೇಟ್ ಗಿಪ್ಡೇಟ್ ಏನಾರ ಪ್ರಾಬ್ಲಮ್ ಆದರೆ ಇದ್ರ ಬಗ್ಗೆ ನೀವು ರಿಪೋರ್ಟ್ ಮಾಡ್ಬೋದು.
WhatsApp.
ಇನ್ನು ಏನು ಡೆವಲಪ್ ಆಗಬೇಕು, ಈ ಅಪ್ಲಿಕೇಶನ್ ಏನು ಡೆವಲಪ್ ಆಗಬೇಕು ಅಂತ ನಿಮಗೆ ಏನೋ ಇನ್ನೂ ಡೆವಲಪ್ ಮಾಡಬೇಕು ಅಂತ ಅಂದರೆ ನೀವು ರಿಪೋರ್ಟ್ ಮಾಡಿ ಫೀಡ್ಬ್ಯಾಕೆಲ್ಲ ಕೊಡ್ಬೋದು ಫ್ರೆಂಡ್ಸ್.
Checking for new. Spoken feedback is off. Spoken. Recognition history.
Okay friends, ಇಲ್ಲಿ ರೆಕಗ್ನೈ ರೆಕಗ್ನೇಷನ್ ಹಿಸ್ಟ್ರಿ ಅಂತ ಇದೆ. ಇವಾಗ ನಾವು ಏನೇನು ಸ್ಕ್ಯಾನ್ ಮಾಡಿರ್ತೀವಿ, ಏನೇನು ವರ್ಕ್ ಮಾಡಿರ್ತೀವಲ್ಲ, ಅಂದರೆ ಏನೇನು ಮಾಡಿರ್ತೀವಿ ಅದೆಲ್ಲ ನಾವು ಇಲ್ಲಿ ನೋಡ್ಬೋದು. ಸ್ಕ್ಯಾನ್ ಮಾಡಿರ್ಬೋದು, ಸ್ಕ್ಯಾನ್ ಮಾಡಿದ್ದು ಇರ್ಬೋದು. ಈ ಅಪ್ಲಿಕೇಶನಲ್ಲಿ ಏನೇನು ನಾವು ಇಲ್ಲಿ ವರ್ಕ್ ಮಾಡೋದೆಲ್ಲ ಇಲ್ಲಿ ಬಂದು ಸೇವ್ ಆಗಿರುತ್ತೆ, ಇಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇಷ್ಟು ಟ್ಯಾಬ್ಗಳು ನಮಗೆ ಇಲ್ಲಿ ಸಿಗ್ತವೆ. ಇಲ್ಲಿ ಇವಾಗ ನಾವು ಒಂದೊಂದೇ ಟ್ಯಾಬಲ್ಲಿ ಯಾವ ಥರ ಯೂಸ್ ಆಗುತ್ತೆ ಅಂತ ಒಂದೊಂದೇ ಚೆಕ್ ಮಾಡ್ಕೊತ ಬರೋಣ.
Help. Community. My page. Restaurant. Shopping.
Walking and safe. Ask the A I.
Okay, ask you A I ಅಂತ ಇದೆ. ನೋಡೋಣ, ಇದರಲ್ಲೂ ಕೂಡ ಒಂದು ಕ್ವಶನ್ನ ಕೇಳಿ ನೋಡೋಣ ಯಾವ ಥರ ವರ್ಕ್ ಆಗುತ್ತೆ ಅಂತ. ಅವಾಗ ನಮಗೂ ಗೊತ್ತಾಗುತ್ತೆ, ನೋಡ್ತಾ ಇರೋರು ನಿಮಗೂ ಗೊತ್ತಾಗುತ್ತೆ. ಓಕೆ, ನಾವು ಓಪನ್ ಮಾಡೋಣ.
Please end. Just ask the A I. Tap the voice recognition button at the bottom right of the screen to speak with your voice, or enter your question in the input window at the bottom, and tap the OK button.
Okay friends, ಇಲ್ಲಿ ಎಡಿಟ್ ಬಾಕ್ಸ್ ಸಿಗುತ್ತೆ.
OK.
Edit ಬಾಕ್ಸಲ್ಲಿ ನಾವು ಏನು ಟೈಪ್ ಮಾ ಏನು ಕ್ವಶನ್ ಕೇಳಬೇಕು, ಕ್ವಶನ್ ಕೇಳ್ಬಿಟ್ಟು ಓಕೆ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಆನ್ಸರ್ ಕೊಡುತ್ತೆ.
Please enter the content. Edit box.
Okay, ಇಲ್ಲಿ ಎಡಿಟ್ ಬಾಕ್ಸಲ್ಲಿ type ಮಾಡೋಣ.
Please enter the content. Showing English. Use OK. L. OK. Windows Sullivan. Use voice typing. Voice input stopped. Another app is. Please make sure. OK. Please enter the content. OK. Windows. Use voice typing. Sullivan Finder colon just ask the A I. Tap the voice recognition button at the bottom right of the screen to speak with your voice. Voice recognition. Voice input stopped. How to create folder in computer. Edit box. Please enter the content.
Okay Friends, ಇಲ್ಲಿ ನಾನು ಇವಾಗ ಒಂದು ಕ್ವಶನ್ನ ಟೈಪ್ ಮಾಡಿದ್ದೀನಿ. ಇವಾಗ ಓಕೆ ಮೇಲೆ ಕ್ಲಿ ಓಕೆ ಮೇಲೆ ಟ್ಯಾಪ್ ಮಾಡೋಣ, Double tap ಮಾಡೋಣ, ನೋಡೋಣ ಕಂಪ್ಯೂಟರಲ್ಲಿ ಫೋಲ್ಡರ್ನ ಯಾವ ಥರ ಕ್ರಿಯೇಟ್ ಮಾಡೋದು ಅಂತ ನಾನು ಕ್ವಶನ್ನ ಕೇಳಿದ್ದೀನಿ ಸಿಂಪಲಾಗಿ.
OK.
ಇವಾಗ ಓಕೆ ಮೇಲೆ ಕ್ಲಿಕ್ ಮಾಡೋಣ, ಯಾವ ಥರ ನಮಗೆ
Tech Rock Kannada. Con how to OK. Spoken feedback is off.
Answer ಕೊಡುತ್ತೆ ಅಂತ ತಿಳ್ಕೊಳ್ಳೋಣ.
Spoken. Sullivan Finder is composing a message.
Compose ಮಾಡ್ತಾ ಇದೆ.
Sullivan Finder colon to create a folder on the computer. Follow these general steps colon one. Navigate to the location where you want to create the folder, such as the desktop or a specific directory. two. Right dash click on an empty space in the location where you want to create the folder. three. From the context menu, select quote new quote and then quote folder. Quote four. Type a name for the folder and press enter to create it. The folder will now be created in the selected location and you can start adding files or organizing content within it.
Okay friends, ನೀವು ಕೇಳಿಸ್ಕೊಂಡಿರ್ಬೋದು ಯಾವ ಥರ ಕ್ರಿಯೇಟ್ ಮಾಡೋದಂತ ನಿಮಗೆ ತೋರಿಸಿದೆ, ಪಾಯಿಂಟ್ ಪಾಯಿಂಟು ಮೂಲಕ ನಿಮಗೆ ತೋರಿಸಿದೆ. ಓಕೆ, ಇದು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್.
Spoken feedback is on.
ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಏನೇ ಕ್ವಶನ್ ಕೇಳಿದ್ರು ಕೂಡ ನಮಗೆ ಹೇಳುತ್ತೆ. ಇದ್ರ ಬಗ್ಗೆ ಎಕ್ಸ್ಟ್ರಾ ಬೇರೆ ಕ್ವಶನ್ ಕೇಳೋ ಅವಶ್ಯಕತೆ ಏನೂ ಇರಲ್ಲ, ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುತ್ತೆ. ನೆಕ್ಸ್ಟ್ ಟ್ಯಾಬು ನೋಡೋಣ, ಮುಂದೆ ಹೋಗೋಣ.
Sullivan Finder. Setting button. Ask the A I. Walking and safety.
Okay, ಇಲ್ಲಿ ವಾಕಿಂಗ್ ಅಂಡ್ ಸೇಫ್ಟಿ ಅಂತ ಇದೆ. ಇದು ಲಾಸ್ಟಲ್ಲಿ ನಿಮಗೆ ತಿಳಿಸ್ತೇನೆ.
Shopping.
ಇಲ್ಲಿ ಶಾಪಿಂಗ್ ಅಂತ ಇದೆ, ನೆಕ್ಸ್ಟು ಟ್ಯಾಬು ಶಾಪಿಂಗ್. ಈ ಟ್ಯಾಬ್ ಒಳಗೆ ಬರೋಣ.
A I capture button out of list.
Okay, ನಾವು ಪ್ರತಿ ಒಂದು ಟ್ಯಾಬ್ಗೂ ನಾವು ಬಂದರೆ A A I capture ಅಂತ ನಮಗೆ ಸಿಗುತ್ತೆ.
A I Sullivan Finder. Sullivan Finder. Spoken feedback is off. Spoken feedback. Mode information button.
Okay, more information ಅಂತ ಇದೆ, ಇದ್ರ ಬಗ್ಗೆ ಏನು ನೀವು ತಲೆ ಕೆಡಿಸ್ಕೊಳ್ಕೋಬೇಡಿ.
Selected. A I tab one of four. Currency tab two of four.
okay Friends, ಇಲ್ಲಿ ನಮಗೆ ಕರೆನ್ಸಿ ಅಂತ ಇದೆ. ನಾವು ಕರೆನ್ಸಿ ಕೂಡ ನಾವು ಇಲ್ಲಿ ಐಡಿ ಐಡೆಂಟಿಫೈ ಮಾಡಿಸ್ಕೋಬೋದು.
ಕರೆನ್ಸಿ ಕೂಡ ರೀಡ್ ಮಾಡುತ್ತೆ.
Receipt, tab, three of four.
Receipt, ಇವಾಗ ನಮ್ಮ ಹತ್ರ ಕರೆಂಟ್ ಬಿಲ್ ಇರ್ಬೋದು, ಏನಾರ ಬಿಲ್ ಇರ್ಬೋದು, ಅದನ್ನ ಇಲ್ಲಿ ನಾವು ರೀಡ್ ಮಾಡಿಸ್ಕೋಬೋದು ಫ್ರೆಂಡ್ಸು. ಈ ಟ್ಯಾಬಲ್ಲಿ ನಮಗೆ ಈ ಎರಡು ಆಪ್ಷನ್ ಸಿಗುತ್ತೆ. ನನ್ನ ಹತ್ರ ಯಾವುದೇ ಕರೆನ್ಸಿ ಮತ್ತು ಯಾವುದೇ ಬಿಲ್ ಇಲ್ಲದೇ ಇರೋ ಕಾರಣದಿಂದ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇಲ್ಲ, ಜಸ್ಟ್ ಇದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಓಕೆ, ನೆಕ್ಸ್ಟ್ ಟ್ಯಾಬ್ ನೋಡೋಣ.
Walk, tab, four of four.
okay, Walk ಆಮೇಲೆ ಹೇಳ್ತೀನಿ.
A I capture, button, out of list.
okay, Back ಬರೋಣ.
Sullivan Finder. Shopping, and list.
Okay, Shopping ಬಗ್ಗೆ ಅಲ್ಲಿ ತಿಳ್ಕೊಂಡಿದ್ದೀರಾ ಅಂತ ತಿಳ್ಕೊತೀನಿ.
Restaurant.
ಆ ರೆಸ್ಟೋರೆಂಟ್ ಅಂತ ಇದೆ, ಈ ರೆಸ್ಟೋರೆಂಟು ಒಳಗೆ ಹೋಗೋಣ.
Menu capture, button, out of list.
Okay, restaurant ಒಳಗೆ ಹೋದರೆ
Menu, Sullivan Finder. Spoken feedback is off.
ನಿಮಗೆ ಒಂದೇ ಒಂದು ಟ್ಯಾಬ್ ಸಿಗುತ್ತೆ ರೆಸ್ಟೋರೆಂಟ್ ಒಳಗಡೆ.
Spoken feedback is on. Prev page, but mode information, A I, tab, selected, menu, tab, two of five.
ಇಲ್ಲಿ ಮೆನ್ಯೂ ಅಂತ ಇದೆ.
Currency, tab, three of, selected, menu, tab, two of five.
ಆ ಮೆನ್ಯೂ ಅಂತ ಇದೆ Friends. ಇಲ್ಲಿ ಇದರಲ್ಲಿ Just ನಮಗೆ ಮೆನ್ಯೂ ಅಂತ ಮಾತ್ರ ಒಂದೇ ಒಂದು ಟ್ಯಾಬ್ ಸಿಗುತ್ತೆ.
Text detected. Text not detected.
ಈ ಮೆನ್ಯೂ ಅಂದರೆ ಫ್ರೆಂಡ್ಸ್, ಇವಾಗ ನಾವು ಯಾವ್ದಾರ ಹೋಟ್ಲು ಹೋಟೆಲ್ಗೆ ಹೋಗ್ತೀವಿ ಅಥವಾ ರೆಸ್ಟೋರೆಂಟ್ ಇರ್ಬೋದು, ಮಾಲ್ಸ್ ಇರ್ಬೋದು, ಈ ಥರ ಹೋದಾಗ ಅಲ್ಲಿ ಹೋಟೆಲಲ್ಲಿ ಇರ್ಬೋದು ಮೆನ್ಯೂ ಇರುತ್ತಲ್ಲ, ಆ ಮೆನ್ಯೂದಲ್ಲಿ ಏನೇನಿದೆ ಅಂತ ಎಲ್ಲ ನಾವು ರೀಡ್ ಮಾಡಿಸ್ಕೋಬೋದು. ಇದ್ರ ಇದ್ರ ಒಳಗೆ ಮೆನ್ಯೂ ಟ್ಯಾಬ್ ಒಳಗೆ ಬಂದು ಇಲ್ಲಿ A A I capture ಅಂತ ಸಿಗುತ್ತೆ ನಿಮಗೆ.
Text detected. Text not detected.
ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ನಮಗೆ ಫೋಟೋ ತಕ್ಕೊಳ್ಳುತ್ತೆ. ಆ ಮೆನ್ಯೂದಲ್ಲಿ ಏನೇನಿದೆ ಅಂತ ನಮಗೆ ಕ್ಲಿಯರಾಗಿ Read ಮಾಡಿ ಹೇಳುತ್ತೆ ಫ್ರೆಂಡ್ಸ್.
Text detected. Text not detected. Text detected. Text not detected.
ಈ ಟ್ಯಾಬಲ್ಲಿ ಇದೊಂದೇ ಟ್ಯಾಬ್ ಇರೋದು ಅಷ್ಟೇ.
Text detected.
Okay
Sullivan Finder. Restaurant, and list.
okay Restaurant ಬಗ್ಗೆನೂ ತಿಳ್ಕೊಂಡಿದ್ದೀರಾ.
My page.
Okay, my page ಇವೆಲ್ಲ ಆವಾಗನೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಮ್ಗೆ ಬೇಕಾಗಿರೋದು Walking and safety ಅಂತ ಇದೆ.
Restaurant, shopping, walking and safety.
ಇವಾಗ ನಾವು ವಾಕ್ ಮಾಡಿ ನೋಡೋಣ ಯಾವ ಥರ ನಮಗೆ ರೀಡ್ ಮಾಡುತ್ತೆ ಅಂತ ನಮಗೆ ಇಲ್ಲಿ ತಿಳ್ಕೊಬೋದು. ಓಕೆ, ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿಬಿಟ್ಟು ವಾಕ್ ಮಾಡೋಣ, ನೋಡೋಣ ನಮ್ಗೆ ಏನಾರ ರೀಡ್ ಮಾಡುತ್ತಾ ಅಂತ ಟ್ರೈ ಮಾಡೋಣ.
Shop, walking and safety.
Okay, walk ಮಾಡ್ತೀನಿ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು.
Walk, Sullivan Finder. A I capture, button, out of list. Sullivan Finder.
Okay, walk ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
Tear bump.
ಇಲ್ಲಿ ನೋಡೋಣ, ಇಲ್ಲಿ ಡೋರ್ ಹತ್ರ ಇದ್ದೀನಿ.
Lift. Door. Rail block. Direction sign exit. Stair. Stair. Stair.
Okay,
Handle. Handle. Lift. Direction sign straight. Door.
ನೋಡಿ ನಮಗೆ ಡೈರೆಕ್ಷ Direction ಕೂಡ ನಮಗೆ ಹೇಳ್ತಾ ಇದೆ.
Direction sign straight. Door. Door. Direction sign straight. Door.
Straight ಹೋಗ್ಬೇಕಂತ, ಡೋರ್ ಇದೆ ಅಂತ ಹೇಳ್ತಾ ಇದೆ.
Door. Direction sign straight. Door.
ಇವಾಗ ನಾನು Door ತಾವು ನಿಂತಿದ್ದೀನಿ, Direction ಕೂಡ ಹೇಳ್ತಾ ಇದೆ ನೀವು Straight ಹೋಗ್ಬೇಕಂತ.
Door. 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 Handle. Handle.
Okay, ಸ್ಟ್ರೈಟೇ ಹೋಗೋಣ, ಅದು ಹೇಳ್ದಂಗೆ ಸ್ಟ್ರೈಟೇ ಹೋಗ್ತಾ ಇದೀವಿ.
Handle. Handle. Stair. Handle. Trash can.
Okay, ಇಲ್ಲಿ ಚೇರ್ ಅಂತಾನು ಹೇಳ್ತೇನೆ ನೀವು ನೋಡಿ, Direct direction ಸ್ಟ್ರೈಟಾಗಿ ಹೋಗ್ರಿ ಅಂತಲೂ ನಿಮಗೆ ಹೇಳ್ತಾ ಐತೆ.
Handle. Handle. Direction sign straight. Direction sign straight. Mailbox. Direction sign straight.
ಇಲ್ಲಿ ನೋಡೋಣ ಇನ್ನು ಏನೇನಿದೆ ಅಂತ.
Direction sign straight.
ನೋಡಿ,
Trash can. Trash can.
ಇಲ್ಲಿ ಫ್ಯಾನ್ ಇದೆ, ಅದಕ್ಕೆ ಹೇಳ್ತಾ ಐತೆ.
Trash can. Trash can. Trash can. Trash can.
ನೋಡೋಣ ಇನ್ನೂ ಏನೇನು ರೀಡ್ ಮಾಡುತ್ತೆ ಅಂತ.
Door. Door. Lift.
Okay, ಇಲ್ಲಿ ಇಲ್ಲಿ ಡೋರ್ ಇದೆ, ಅದಕ್ಕೆ ಡೋರ್ ಅಂತ ಹೇಳ್ತಾ ಐತೆ.
Door. Door. Lift. Lift. Stair. Door. Door. Door.
Tier bump. Lift.
Okay, ಇಲ್ಲಿ ಲಿಫ್ಟ್ ಅಂತ ಹೇಳ್ತಾ ಇದೆ.
Lift. Lift. Lift.
ಆ್ಯಕ್ಚುಲಿ ಇದು Cupboard ಇದೆ ಇಲ್ಲಿ, Mostly ಅದು Lift ಅಂತ ತಿಳ್ಕೊಬಿಟ್ಟಿದೆ, ಅದರಿಂದ ಅದು ಲಿಫ್ಟ್ ಅಂತ ಹೇಳ್ತಾ ಇದೆ.
Lift. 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 Handle.
ನೋಡೋಣ.
Rail block. Rail block. Rail block.
ಈ ಥರ ನಮಗೆ Read ಮಾಡುತ್ತೆ.
Chair. Chair. Stair. Chair.
Chair ಎಲ್ಲ ಇದೆ, ಅದಕ್ಕೆ ನಮಗೆ ಹೇಳ್ತೈತೆ
Stair. Bollard. Handle. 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 Bollard.
ನೋಡಿ. ಇವಾಗ Exit ಅಂತ ಹೇಳ್ಬೋದೇನೋ ನೋಡೋಣ.
Chair. Carrier. Motorcycle. Motorcycle. Tier bump. Tier bump.
ಈ ಥರ ನಮಗೆ ರೀಡ್ ಮಾಡಿ ಹೇಳುತ್ತೆ.
Tier bump. Stair. Tier bump. Tier bump.
ಇಲ್ಲಿ ಎಲ್ಲ
Tier bump. Tier bump. Stair.
ವಸ್ತುಗಳಿದೆ, ಅದರಿಂದ ನಮಗೆ ಎಲ್ಲ ಹೇಳ್ತೈತೆ.
Stair. Handle.
ಇಲ್ಲಿ ನಾವು ಕ್ಯಾಪ್ಚರ್ ಕೂಡ ಮಾಡ್ಬೋದು, ಕ್ಯಾಪ್ಚರ್ ಕೂಡ ಮಾಡೋಣ.
Handle. Motorcycle. Spoken. Chair. A I capture. Button.
ಇಲ್ಲಿ A I Capture ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಕೂಡ ನಾವು ಇಲ್ಲಿ ಫೋಟೋ ಹೊಡ್ಕೊಂಡು ನಾವು ರೀಡ್ ಕೂಡ ಮಾಡಿಸ್ಬೋದು.
Trash can. Trash can. Trash can. Trash can. Rail block. Trash can. Trash can.
ನೋಡೋಣ, ಇವಾಗ ಫೋಟೋ ತೆಗಿತೀನಿ.
Handle. Handle.
A I capture ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Trash can. Door. Trash can. Trash can. Sullivan Finder.
ಇವಾಗ ಈ ಥರ ಒಂದು ಸೌಂಡ್ ಬರುತ್ತೆ.
There's a T V hanging on the wall and a table next to it. Prev page.
ಈ ಥರ ನಾ ಆ್ಯಕ್ಚುಲಿ ಟಿ ವಿ ಟಿ ವಿನ ಫೋಟೋ ತೆಗ್ದಿದೆ.
Button.
ಈ ಥರ ನಮಗೆ ರೀಡ್ ಕೂಡ ಮಾಡುತ್ತೆ ಫ್ರೆಂಡ್ಸ್ ಇದು. ಮತ್ತು ನಾವು ಓಡಾಡೋಕೆ ಹೋದಾಗೂ ಓಡಾಡ್ಬೋದು, ಬಟ್ ಔಟ್ ಸೈಡಲ್ಲಿ ಎಷ್ಟು ಸೆಕ್ಯೂರ್ ಇದೆ ಅಂತ ಹೇಳೋಕ್ಕಾಗಲ್ಲ. ಔಟ್ ಸೈಡಲ್ಲೆಲ್ಲ ಹೋಗುವಾಗ ಇದನ್ನ ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. ಒಂದೊಂದು ಒಂದೊಂದು ಸತಿ ಇದು ರಾಂಗ್ ರಾಂಗ್ ಇನ್ಫಾರ್ಮೇಷನ್ ಕೂಡ ನಿಮಗೆ ಕೊಡೋ ಸಾಧ್ಯತೆ ಜಾಸ್ತಿ ಇರುತ್ತೆ.
WhatsApp. Checking for new messages.
ಯಾಕಂದರೆ ನಾವು ಆವಾಗೇ ಕೂಡ ಹೇಳ್ದಂಗೆ ಅಲ್ಲಿ ಕಬೋರ್ಡ್ ಇದ್ದರೆ ನಮಗೆ ಲಿಫ್ಟ್ ಇದೆ ಅಂತ ರೀಡ್ ಮಾಡ್ತಾಯಿತ್ತು. ಔಟ್ ಸೈಡಲ್ಲಿ ಹೋಗುವಾಗ ಯಾರನ್ನು ಇದನ್ನ ಔಟ್ ಸೈಡಲ್ಲಿ ಹೊರಗಡೆ ಹೋಗುವಾಗ ಯೂಸ್ ಮಾಡೋಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಏನಾರು ಅವಶ್ಯಕತೆ ಇದ್ದಾಗ ಬೇಕಂದರೆ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದರಲ್ಲಿ ಇಷ್ಟು ಟ್ಯಾಬ್ಗಳು ಸಿಗ್ತವೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ, ಹಾಗೆ ನಿಮ್ಮ ಫ್ರೆಂಡ್ಗಳಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸಿಗೋಣ ಫ್ರೆಂಡ್ಸ್ ಇನ್ನೊಂದು ಮಾಹಿತಿ, ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ ಮೂಲಕ.